Hello squad, welcome back to another video. ಇವಾಗ ಎಲ್ಲಿದ್ದೀವಿ ಅಂತ ನೋಡಿದ್ರೆ ಕರೆಕ್ಟಾಗಿ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ರಾಮೇಶ್ವರಂ ಅಲ್ಲಿದ್ದೀವಿ. ನಿನ್ನೆ ಬಂದ್ಬಿಟ್ಟು ಇಲ್ಲೇ ರೂಮ್ ತಗೊಂಡಿದ್ದೆ, ನಿಮ್ಗೆಲ್ಲರಿಗೂ ತೋರಿಸಿದ್ದೆ. ಇವಾಗ ಇದೇ ರೂಮಲ್ಲೇ ಇರೋದು. ತುಂಬ ಒಂದು ಸ್ವಲ್ಪ ಮೆಸ್ಸಿ ಆಗೈತೆ, ಯಾಕಂದ್ರೆ ಬಟ್ಟೆ ಎಲ್ಲ ತೆಗ್ದಿಕ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ನಾವೆಲ್ಲಿಗೆ ಹೋಗ್ತೀವಿ ಅಂದರೆ ರಾಮೇಶ್ವರ ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ಹೋಗಿ ಏನೇನು ಮಾಡಬೇಕು ಅಂತ ಫಸ್ಟ್ ಒಂದು ಟೈಮ್ ತಿಳ್ಕೊಳ್ಳೋಣ. ಅದಾದಮೇಲೆ ನಿಮಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇ ಅಣ್ಣನ ಹತ್ರ ಹೋಟ್ಲು ಅವರು ಇದ್ದಾರಲ್ಲ, ಅವ್ರ ಹತ್ರ ಕೇಳ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ಅಣ್ಣ ಅವ್ರು ಬಂದಿದ್ದಾರೆ, ಇವ್ರನ್ನೇ ಕೇಳೋಣ. ಅಣ್ಣ, ಹಿಂಗಂದ್ ಎಪ್ಪಡಿ போனோம்னா?
நேர கடலுக்கு போகணும்.
கோயில் இங்கேருந்து எவ்வளோ தூரம் கோயில்?
ஸ்ட்ரைட்டாக பக்கம்தான்.
ಪಕ್ಕತ್ತ. ಇಲ್ಲಿ ನೋಡ್ಬೋದು, ದೇವಸ್ಥಾನ ಅಲ್ಲೇ ಇದೆ.
பக்கம்.
ನಾನು ಇಲ್ಲೇ ರೂಮ್ ಮಾಡಿರೋದು.
ஆமாம் ஆமாம், நேராக கோயிலுக்கு போகணும். போனோம்னா நேராக கடலுக்கு போகிறீங்க. கடலில் போய் குளிக்கிறீங்க. குளிச்சுட்டு உள்ள கோயில் வாசலுக்குள்ள உள்ள கோயில்
ತುಣಿ ಅದು ಚೇಂಜ್ பண்ணிருந்தோன்னா அப்படியே கோயில் வாசல்.
அதெல்லாம் உள்ள வேணால் அங்கே இது பண்ணி துணி எதுவும் வச்சுருப்பாங்க. அதை போய் நீங்கள் போய் என்ன பண்ணுற, ட்ரெஸ்ஸு மாற்றினா ட்ரெஸ்ஸு மாற்றிட்டு கோயிலை சுற்றலாம். நீங்கள் நேராக கடலில் குளிச்சுட்டு நேராக கோயிலுக்குள்ளே உள்ளே போகிறீங்க. 22 தீர்த்தம்.
அதெல்லாம் குளிச்சு பிறகுதான் துணி சேஞ்ச் பண்ண,
அப்புறம் மாற்றிக்கணும். மாற்றி முடிச்சுட்டு அதோட நீங்கள் கோயிலை பார்க்கணும் வரலாம். அது நேராக வந்து ரூமில் வந்து ட்ரெஸ்ஸு பண்ணிட்டு நீங்கள் போய் வரணும்.
ಡ್ರೆಸ್ ಚೇಂಜ್ பண்ணி ರೂಮ್ ಇಂಚಿನ ರೂಮ್ல இல்லைன்னா அங்கேயே பண்ணிக்கலாம்.
அங்கே பண்ணிக்கலாம். எதை பற்றின அதில் ஒன்றும் இல்லை. அவங்க காசு என்ன கேட்பாங்க, ஏதோ கொடுக்கலாம். நேராக பார்க்கணும்னா நீங்கள் நேராக போய் இப்போ போனீங்கன்னா நேராக இப்போ போனீங்கன்னா கரெக்டாக இருக்கு டைம்.
ಸರಿನಾ, thanks. ಇವಾಗ ಇಲ್ಲಿಂದ ಹೊರಡೋಣ. ಅವರು ಹೇಳಿದ್ದಾರೆ 22 ತೀರ್ಥಗಳಿದೆಯಂತೆ, ಪುಣ್ಯಸ್ಥಳ ಇದು. ಇನ್ನೊಂದೇನಂದ್ರೆ ಆಂಜನೇಯ ಮತ್ತೆ ರಾಮರು ಇಬ್ರು ಬಂದ್ಬಿಟ್ಟು ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದು.
ஆ
ಅದಕ್ಕೋಸ್ಕರ ಇವಾಗ ಈ ಜಾಗ ನೋಡಕ್ ಹೋಗೋಣ ಬನ್ನಿ. ಹೋಗ್ತಾ ಹೋಗ್ತಾ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ.
ஹலோ,
Thank ಯುನಾ.
ஆ சொல்லு.
ನೋಡಿದ್ರೆ ದೇವಸ್ಥಾನ ಹತ್ತತ್ರ ಬಂದ್ಬಿಟ್ವಿ. ಇದು ಇಲ್ಲೊಂದು ಎಂಟ್ರೆನ್ಸು. ಇದಕ್ಕೆ 4 ಗರ್ಭಗುಡಿಗಳಿದೆ, 4 ಸೈಡಿಂದನೂ ಹೋಗ್ಬೋದು. ಇವಾಗ ಇಲ್ಲಿಂದ ಹೋಗೋಣ ನಾವು ಫಸ್ಟು ಸಮುದ್ರ ಕಡೆಗೆ. ಸಮುದ್ರ ಕಡೆಗೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಬೇರೆ ಕಡೆ ಮಾಡಬೇಕು. ನಾವು ನೋಡ್ಬೋದು ಇದೇ ಗರ್ಭಗುಡಿ. ಇಲ್ಲಿಂದ ಹೋಗೋಣ ಬನ್ನಿ. ಇಲ್ಲಿ ನೋಡ್ಬೋದು ಜನಸಾಗರ ಹೇಗಿದೆ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಜನಸಾಗರ. ಇದು ಎಂಟ್ರೆನ್ಸು, ದೇವ್ರಿಗೆ ಇನ್ನೊಂದು ಎಂಟ್ರೆನ್ಸು. ಇಲ್ಲಿ ನೋಡ್ಬೋದು ಎಷ್ಟು ಜನಗಳಿದ್ದಾರೆ ಅಂದ್ಬಿಟ್ಟು. ಇವಾಗ ನಾವು ಬಂದ್ಬಿಟ್ಟು ಸಮುದ್ರದ ಹತ್ರ ಯಾವ ಕಡೆ ಹೋಗೋದಂತ ಗೊತ್ತಿಲ್ಲ. ಇಲ್ಲಿ ಯಾರನ್ನಾದ್ರೂ ಕೇಳ್ಬಿಟ್ಟು ಹೋಗೋಣ. ಯಾರನ್ನ ಕೇಳೋದಂತ ನೋಡ್ತೀವಿ. ನಾ ಕಡಲ್ಗೆ ಎಪ್ಪಡಿ ನಾ ಪೋರದೆ ಇಬ್ಡಿಯಾನಾ? ನೋಡು, ಹಳೇ ದೇವಸ್ಥಾನ, ಹಳೇ ಪುರಾತನ ದೇವಸ್ಥಾನ, ತುಂಬಾ ಇತಿಹಾಸ ಇರೋ ದೇವಸ್ಥಾನ, ಅದಕ್ಕೆ ಇಷ್ಟೊಂದು ರಶ್. ಇವಾಗ ನೋಡಿದ್ರೆ ಹಿಂದೆನೆ ನಿಮಗೆ ದೇವಸ್ಥಾನ ಕಾಣಿಸ್ತಾ ಇರುತ್ತೆ. ಅದೇ ದೇವಸ್ಥಾನಕ್ಕೆ ಹೋಗ್ಬೇಕು. ಅದ್ರ ಮುಂದೆ ರೋಡಲ್ಲೇ ಇರೋದು ಸಮುದ್ರಕ್ಕೆ ಹೋಗೋ ದಾರಿ. ಈ ದಾರಿಯಲ್ಲೇ ಇವಾಗ ಸಮುದ್ರಕ್ಕೆ ಹೋಗ್ಬೇಕು. ಸಮುದ್ರದಲ್ಲಿ ಸ್ನಾನ ಮಾಡಿಕೊಂಡು 22 ತೀರ್ಥಗಳು, 22 ತೀರ್ಥದಲ್ಲೂ ಸ್ನಾನ ಮಾಡಿಕೊಂಡು ಒಳಗೋದ್ರೆ ತುಂಬಾ ಪುಣ್ಯ ಅಂತೆ. ಒಂದೊಂದು ತೀರ್ಥನೂ ಒಂದೊಂದು ಥರ ಅಂತ ಹೇಳಿದ್ರು. ಬನ್ನಿ ಹೋಗೋಣ. ಇಲ್ಲೆಲ್ಲ ರೂಮ್ಸ್ ಇದೆ, ಬೇಕಾದ್ರೆ ಇಲ್ಲಿ ಬಂದು ರೂಮಲ್ಲಿ ಇರ್ಬೋದು. ಸೇಫ್ಟಿ ಇಲ್ಲ ಅಂತ ಹೇಳಿದ್ರು ನೈಟು ನನಗೆ, ಯಾಕಂದರೆ ಕಳ್ತನಗಳೆಲ್ಲ ಜಾಸ್ತಿ ಆಗುತ್ತೆ, ಸೇಫ್ಟಿ ಇಲ್ಲ ಅಂತ ಹೇಳಿದ್ರು.
ಬನ್ನಿ ಹೊರಡೋಣ ಹೊರಡೋಣ. ನಾವು ಊಟ ತಿನ್ಕೊಂಡು ಹೊರಟಿದ್ದೀವಿ. ಇದು ಬಂದ್ಬಿಟ್ಟು ಈ ದೇವಸ್ಥಾನ ಹೆಸರು ಬಂದ್ಬಿಟ್ಟು ಉಚ್ಚಮ್ಮ ಕಾಳಿಯಮ್ಮನ್ ಕೋಯಿಲ್ ಅಂದ್ಬಿಟ್ಟು ಅಮ್ಮನ ದೇವಸ್ಥಾನ ಅನ್ಕೋತೀನಿ. ಇವಾಗ ಇದರಿಂದನೇ ನಾವು ಸ್ನಾನ ಮಾಡುವ ಜಾಗ ಇರೋದು. ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ಹೊರಡೋಣ. ಬಂದ್ಬಿಟ್ಟು ರೀಚ್ ಆದ್ವಿ ಇವಾಗ. ಬಂದ್ಬಿಟ್ಟು ಇಲ್ಲೇ ಸ್ನಾನ ಮಾಡಬೇಕು. ಇಲ್ಲೇ ಸ್ನಾನ ಮಾಡಿಕೊಂಡು ದೇವಸ್ಥಾನ ಕಡೆ ಪ್ರಯಾಣ ಬೆಳೆಸ್ಬೇಕು. ನೋಡೋಣ, ಇಲ್ಲಿ ಸ್ನಾನ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಇವಾಗ ನೋಡಿದ್ರೆ ಸಮುದ್ರದಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ನಾನೆಲ್ಲೂ ಮೈಕನ್ನು ಆಗಿಲ್ಲ ಅನ್ಕೊಂಡೆ, ಆದ್ರೆ ಆನ್ ಆಗೈತೆ. ಇವಾಗ ಇಲ್ಲಿಂದ ತೀರ್ಥ ಸ್ನಾನಗಳಿಗೆ ಹೋಗ್ಬೇಕು. ತೀರ್ಥ ಸ್ನಾನಗಳಿಗೆ ಸ್ನಾನ ಮಾಡ್ಕೊಂಡು, ಮೀನ್ಸ್ ಆ 22 ತೀರ್ಥ ಸ್ನಾನಗಳಿದಂತೆ, ಅದೆಲ್ಲದರಲ್ಲೂ ಸ್ನಾನ ಮಾಡ್ಕೊಂಡು ಅದಾದ್ಮೇಲೆ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಬನ್ನಿ, ಹೋಗ್ತಾ ಹೋಗ್ತಾ ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಕಿವಿ ಒಳಗೆಲ್ಲ ಏನೋ ನೀರು ಹೋಗ್ಬಿಟ್ಟೈತೆ, ಏನು ಕೇಳಿಸ್ತಾ ಇಲ್ಲ. ಸರಿ, let's go. ನೋಡ್ಬೋದು, ಇಲ್ಲಿ ಯಾವುದೋ ಒಂದು ಪೂಜೆ ನಡೀತಾ ಇದೆ. ಮೀನ್ಸ್ ವಯಸ್ಸಾದವ್ರಿಗೆ ಇದು ಮಾಡಿರ್ತಾರಲ್ಲ, ತೇರೇನೋ ಬರೋ ತರ ಇದೆ. ನಮ್ಮ ಅದೃಷ್ಟಿಗೆ ತೇರೇ ಬರ್ತಾ ಇದೆ. ತೇರ್ ಬರ್ತಾ ಇತ್ತು. ಜೈ ಆಂಜನೇಯ. ತೇರ್ ಹೋಗ್ತಾ ಇದೆ. ನಾವು ಈ ಕಡೆಯಿಂದ ಅವ್ರ ದೇವಸ್ಥಾನ ವಿಸಿಟ್ ಮಾಡ್ಕೊಂಡು ತೀರ್ಥ ಸ್ನಾನಕ್ಕೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಸೌಂಡ್ ಇದೆ. ಇಲ್ಲಿ ನೋಡ್ಬೋದು, ಯಾವ್ದೋ ಪೂಜೆ ನಡೀತಾ ಇದೆ. ಏನ್ ಪೂಜೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಮ್ಮಗೆ ಏನಾದ್ರು ಹರಕೆ ಹೊತ್ಕೊಂಡಿರ್ತಾರೆ ಅನ್ಕೋತೀನಿ. ಎಷ್ಟು ಜನ, ಯಪ್ಪ, ಯಾರ್ಯಾವ ಕಳ್ಸ ಎಲ್ಲ ಇಟ್ಕೊಂಡವ್ರೆ. ಏನ್ ವಿಷಯ ಇದು? ಏನ್ ವಿಷಯ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಕೇಳ್ಬೇಕಲ್ಲ ಯಾರನ್ನ. ಏನ್ ಇಷ್ಟು ಜನ ಅವ್ರೆ? ಓಹೋ, ದೇವಸ್ಥಾನದಿಂದ ಬಂದಿರೋದು ಅನ್ಕೋತೀನಿ. ಟೈಮ್ ಬಂದ್ಬಿಟ್ಟು 12:30, ಮೀನ್ಸ್ ಮುಚ್ಚೋ ಟೈಮಿಂಗ್ಸು. ತಾತ, இங்க என்ன நடந்துனுக்கு தாத்தா? என்ன நடந்துனுக்குது? இல்ல இல்ல, அது என்ன பண்ணினுக்குறாங்கோ? புரியலையே. ಪರವಾಗಿಲ್ಲ ಹುಡುಗೋ, ಅವ್ರಿಗೇನ್ ನಡೀತೈತೆ ಅಂತ ಒಂದು ಗೊತ್ತಿಲ್ಲ ನನಗೆ. ಇಲ್ಲಿ ದೇವಸ್ಥಾನ, ಇದು ದೇವರು. ಈ ದೇವ್ರನ್ನ ವಿಸಿಟ್ ಮಾಡ್ಕೊಂಡು ಆಮೇಲೆ ನಾವು ತೀರ್ಥ ಸ್ಥಾನಕ್ಕೆ ಹೋಗಿ ಸ್ನಾನ ಮಾಡಬೇಕು. ಬನ್ನಿ.
ನಾನು ನಿಮಗೆ ದರ್ಶನ ಮಾಡೋ ಆದ್ಮೇಲೆ ಸಿಗ್ತೀನಿ. ನಾನೇನು ಅನ್ಕೊಂಡೆ ಅಂದರೆ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡೆ. ದೇವಸ್ಥಾನಕ್ಕೆ ಫಸ್ಟ್ ಹೋಗ್ಬಾರ್ದು, ತೀರ್ಥ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬರ್ಬೇಕಂತೆ. ನೋಡ್ಬೋದು, ಮುಂದೆನೇ ಇದೆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನೋಡೋಕ್ಕೆ ಒಂಥರ ಖುಷಿ. ಇದಿರೋದು ಜಾಗ, ವರಾಂಡ ಇರೋ ಜಾಗ, ಜಾಸ್ತಿ ನಡೆಪಾದೆ ಇಲ್ಲೇ ಇರೋದು. ಏಷ್ಯಾದಲ್ಲೇ ತುಂಬ ಉದ್ದ ಇರೋ ಇದು. ಇವಾಗ ನಾವು ಬಂದ್ಬಿಟ್ಟು ಇದಕ್ಕೂ ಫಸ್ಟ್ ತೀರ್ಥ, ಬನ್ನಿ ಹೋಗೋಣ. ಇವಾಗ ನೋಡಿದ್ರೆ ಫಸ್ಟ್ ತೀರ್ಥ ಮುಗ್ದೋಯ್ತು. ಇವಾಗ ಸೆಕೆಂಡ್ ತೀರ್ಥದ ಹತ್ರ ಹೋಗ್ತಾ ಇದೀವಿ. ಬನ್ನಿ, ಅಲ್ಲೇ ಹೋಗ್ಬೇಕು ಸೆಕೆಂಡ್ ತೀರ್ಥಗೆ. ನೋಡಿದ್ರೆ ಎಲ್ಲ ತೀರ್ಥ ಸ್ಥಾನಗಳು ಮುಗಿಸ್ಕೊಂಡು ಗಣಪತಿ ದೇವಸ್ಥಾನದಲ್ಲಿ ಗಣಪತಿನ ನೋಡಿಕೊಂಡು ಅಲ್ಲಿಂದ ಹಂಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಒಳಗೆ ವಿಡಿಯೋ ಮಾಡೋಂಗಿಲ್ಲ, ನಾನು ನಂದು ಮಾತ್ರ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಹೌದು, ಹೇಗಿದೆ ಅಂದ್ಬಿಟ್ಟು ದೇವಸ್ಥಾನ ಸಖತ್ತಾಗಿದೆ. ವಾವ್, ಆ ಕಲೆಗಳು ಮಸ್ತು. ಇಲ್ಲ ಆತ್ಮಲಿಂಗಗಳು ಫುಲ್ ಇರೋದು. ನೋಡಿದ್ರೆ ದೇವಸ್ಥಾನಕ್ಕೆ ಆಲ್ರೆಡಿ ಇವಾಗ ಬಂದು ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಇದೇ ನನ್ನ ಔಟ್ಫಿಟ್ಟು, ಲುಂಗಿ ಮತ್ತು ಇದು. ಇವಾಗ ಇಲ್ಲಿಂದ ಇವಾಗ ಡ್ರೆಸ್ ಚೇಂಜ್ ಮಾಡಿರೋದು ತೋರಿಸ್ದೆ. ಇವಾಗ ಇಲ್ಲಿಂದ ಹೋಗೋದು. ನೋಡೋಣ ಬನ್ನಿ, ದೇವಸ್ಥಾನ ಒಳಗೆ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ, 3 ಗಂಟೆವರೆಗೂ ಅಂತ ಹೇಳಿದ್ರು. ಬನ್ನಿ ಒಳಗೆ ಹೋಗೋಣ. ಬಂದ್ಬಿಟ್ಟು ದೇವ್ರ ಎಂಟ್ರೆನ್ಸ್. ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ನಾನು ರೂಮ್ ಕಡೆ ಹೊರಟಿದ್ದೀನಿ. ಇದೇ ನನ್ನ ಔಟ್ಫಿಟ್ಟು, ಲುಂಗಿ ಹಾಕೊಂಡಿದ್ದೀನಿ ಇವತ್ತು. ಇಲ್ಲೇ ಇರೋದು ದೇವಸ್ಥಾನ, ನನ್ನ ರೂಮು. ರೂಮ್ ಹತ್ರ ಹೋಗ್ಬಿಟ್ಟು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ದರ್ಶನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಬನ್ನಿ ನೀವು. ದೇವ್ರ ದರ್ಶನ ಮಾಡ್ಕೊಂಡ್ಬಂದು ಮಲ್ಕೊಂಬಿಟ್ಟೆ ನಾನು. ಒಂದು 2 ಗಂಟೆ 2:50ಕ್ಕೇನೋ ಬಂದೆ. ಸಿಕ್ಕಾಪಟ್ಟೆ ಏನೋ ಗೊತ್ತಿಲ್ಲ, ಹಂಗೆ ನಿದ್ದೆ ಬಂತು, ನಿದ್ದೆ ಮಾಡಿಬಿಟ್ಟೆ. ಬಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ, ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಟೈಮ್ ಎದ್ದು ನೋಡ್ತೀನಿ, ಟೈಮ್ ಬಂದ್ಬಿಟ್ಟು 7 ಗಂಟೆ ಇವಾಗ. ಸೊ ಇವತ್ತು ಇಲ್ಲೇ ಸ್ಟೇ ಮಾಡ್ಕೊತಾ ಇದ್ದೀನಿ. ಇವತ್ತು ನೈಟ್ ಇಲ್ಲೇ ಇರ್ತೀನಿ ರೂಮಲ್ಲಿ. ನಾಳೆ ಬೆಳಗ್ಗೆ ಇಲ್ಲಿಂದ ಧನುಷ್ಕೋಡಿ ಕಡೆ ಹೋಗಿ ಅಲ್ಲಿಂದ ಹೋಗ್ತಾ ಇರುವಾಗ ನಾಳೆ ಬೆಳಗ್ಗೆನೇ ಅಪ್ಡೇಟ್ ಮಾಡ್ತೀನಿ ಅದನ್ನ. ಇವಾಗ ನಾನು ಹೋಗಿ ಊಟ ತಿನ್ಕೊಂಡ್ ಬಂದ್ಬಿಡೋಣ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ. ಅದಾದ ನೋಡಿದ್ರೆ ಇದೇ ಹೋಟ್ಲಲ್ಲೇ ಸ್ಟೇ ಆಗಿರೋದು ನಾನು. ಇವಾಗ ಇಲ್ಲಿಂದ ಹೋಗೋಣ, ಊಟ ತಿನ್ಕೊಂಡು ಬರೋಣ. ಇವತ್ತು ನೈಟ್ ಇಲ್ಲೇ ಸ್ಟೇ ಆಗಿದ್ದೀನಿ. ನಾಳೆ ಬೆಳಗ್ಗೆ ಎದ್ದು ಇಲ್ಲಿಂದ ಹೊರಡೋಣ. ಇವಾಗ ಹೋಗಿ ಊಟ ತಿನ್ಕೊಂಬರೋಣ ಬನ್ನಿ. ನಿಮಗೆ ಹೋಟ್ಲ್ ಹತ್ರ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಹಿಂಗೆ ಹೋಗಿ ಇಲ್ಲೇ ಟರ್ನಿಂಗಲ್ಲಿದೆ ಹೋಟ್ಲು. ತಿನ್ಕೊಂಡು ಹಾಗೆ ರೂಮಿಗೆ ಬಂದು ಇವತ್ತು ಮಲ್ಕೊಳ್ಳೋಣ.
ನೀವು ಏನು ತಿಂತೀನಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿದ್ರೆ ಇದೇ ಹೋಟಲ್ಲೇ ಊಟ ತಿನ್ನಕ್ಕೆ ಹೋಗೋಣ. ಇಲ್ಲಿ ತಿಂದ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಒಳಗೆ ಹೋಗೋಣ ಬನ್ನಿ. ನೋಡಿದ್ರೆ ಹೋಟ್ಲಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಮೆನು ನೋಡ್ತಾ ಇದ್ದೀನಿ ಏನು ಇಸ್ಕೊಡೋದು ಅಂದ್ಬಿಟ್ಟು. ಇವಾಗ ಸದ್ಯಕ್ಕೆ ಒಂದು ಮಶ್ರೂಮ್ ಬಿರಿಯಾನಿ ಹೇಳಿದ್ದೀನಿ. ಮಶ್ರೂಮ್ ಬಿರಿಯಾನಿ ಬಂದಮೇಲೆ ಏನಾದರೂ ಆರ್ಡ್ರ್ ಮಾಡೋಣ, ನೋಡೋಣ. ಮಶ್ರೂಮ್ ಬಿರಿಯಾನಿ ತಿಂದೈತೆ, ತಿನ್ಕೊಂಡು ಇದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡಿದ್ರೆ ಊಟ ಮುಗಿಸ್ಕೊಂಡು ಒಂದು ಐಸ್ ಕ್ರೀಮ್ ತೊಗೊಂಡು 215 ರೂಪಾಯಿ ಆಗೈತೆ ಬಿಲ್ಲು. ನಿಮಗೆ ರೂಮ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇವಾಗ ನೋಡಿದ್ರೆ ರೂಮಿಗೆ ಬಂದ್ಬಿಟ್ಟಿದ್ದೀವಿ. ನೋಡ್ಬೋದು, ಬಿಲ್ ಇಲ್ಲೇ ಎಲ್ಲೋ ಇತ್ತಲ್ಲಪ್ಪ, ಎಲ್ಲೋ ಇತ್ತು. ಐಸ್ ಕ್ರೀಮ್ ತೊಗೊಂಡೆ, ಬಿಲ್ ಇಲ್ಲೇ ಇತ್ತು, ಎಲ್ಲೋ ಇತ್ತೋ ಗೊತ್ತಿಲ್ಲ. ಇವಾಗ ಬಿದೋಗ್ಬಿಟ್ಟೈತೆ, ಉದುರೋಗ್ಬಿಟ್ಟೈತೆ ಎಲ್ಲೋ. ಇಲ್ಲೇ ಐತೆ. 215 ರೂಪಾಯಿ ಆಯಿತು ಊಟ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡಿರೋ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್ ಮಾಡಿ. ಆಗಲೇ ನಾನು ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಆಗ್ಬರೋದು. ದಯವಿಟ್ಟು ಸಪೋರ್ಟ್ ಮಾಡಿ, ತುಂಬ ಕಷ್ಟ ಬೀಳ್ತಾ ಇದ್ದೀನಿ. ಜೈ ಆಂಜನೇಯ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Until signing off from Gagan. Bye.